ನೆಲಸ್ತರದ ಶಿವ ದೇವಾಲಯನ ನೋಡೋಣ ಬನ್ನಿ ಸಂರಕ್ಷಿತ ಸ್ಮಾರಕ ಎ ನೋಡೋಣ ಬನ್ನಿ ಹೆಂಗೈತೆ ಅಂತ ಸೊ ನಾವು ವಿ ಪ್ಲೇಸ್ ಕಾಲ್ಡ್ ಅಂಡರ್ ಗ್ರೌಂಡ್ ಶಿವ ಟೆಂಪಲ್ ಪ್ರಸನ್ನ ವಿರೂಪಾಕ್ಷ ಟೆಂಪಲ್ ದ ಟೆಂಪಲ್ ವಾಸ್ ಬಿಲ್ಟ್ ಇನ್ ದ ಫೋರ್ಟೀನ್ ಸೆಂಚುರಿ ದ ಟೆಂಪಲ್ ವಾಸ್ ಗ್ರೌಂಡ್ ಲೆವೆಲ್ but 300 years no caretakers by the soil ocean totally covered with the mud. The archeological survey of India 1976 to 86 on the renovation time they found a larger Shiva temple. But in the sanctum sanctum that the linga is there but it's a destroyed one. Nandi is there also destroyed one. So here uh, the name of his mother Krishna Devaraya tried to complete but is not able to complete. So name of his mother he went for the public. It was a Prasanna temple now they found it below the ground we call underground Shiva temple. The tower is completely collapsed, destroyed. Look at that, there's still below the ground, some of the structures is there. So, in the monsoon time, the water will stagnate here. Now, some are not. So, now you can see here the Dwarapalaka Nanda Sunanda, it is incompleted. So, they tried to do a complete, but not incompleted. Look at here, they want to do here Purana Kalasha, Purana Kumba, again, it is incomplete. ये महद्वार एंट्रेल इन दिल्ली बट इनको यू कैन सी हिव सम्पे फर्म थिंग नाटीड अगे अगे द्वारक नोड़बू रही है ಎಷ್ಟು ಉದ್ದವಾಗಿದೆ ಗೊತ್ತಾ ತುಂಬಾ ಉದ್ದ ಇದೆ ಒಂದು ಇಪ್ಪತ್ತಡಿ ಮೇಲೆ ಐಟಿ ಇದೆ ಸೊ ಒಳಗಡೆ ಹೇಗಿದೆ ನೋಡೋಣ ಬಂದು ಭೂಮಿ ಮಟ್ಟಕ್ಕಿಂತ ಕೆಳಸ್ತರದಲ್ಲಿದೆ ಇದನ್ನು ಅಷ್ಟೇ ಮುಂಚೆ ಮುಚ್ಚೋಗಿತ್ತ ಉತ್ಖನನ ನಡೆಸಿದ ನಂತರ ಬೆಳಕಿಗೆ ಬಂದಿರತಕ್ಕಂತಹ ದೇಗುಲ ಇದು ಶಿವ ಟೆಂಪಲ್ಲು ಸೊ ಅದಕ್ಕೆ ಇದಕ್ಕೆ ಅಂಡರ್ ಗ್ರೌಂಡ್ ಶಿವ ಟೆಂಪಲ್ ಅಂತ ಕರೀತಾರೆ ಗಂಬ ಅನಿಸುತ್ತೆ ನೋಡಿ ಇಲ್ಲೂ ಒಂದಿದೆ ತುಂಬ ದೊಡ್ಡದಾಗಿದೆ ಮತ್ತು ಈ ಕಡೆ ಒಂದು ಬಾವಿ ನೋಡ್ಬೋದು ಈಗಲೂ ನೀರಿದೆ ಈ ರೀತಿ ಓಕೆ ಇದೆಲ್ಲ ಕಂಬ ತಳಭಾಗ ಎಲ್ಲ ಬಿದ್ದಿರೋದೆಲ್ಲ ಈ ಸೈಡು ಇಟ್ಟಿದ್ದಾರೆ ಈ ರೀತಿ ಸೊ ಒಳಭಾಗಕ್ಕೆ ಹೋಗಿ ನೋಡ್ಬೋದು Usually, when we enter the temple, we have to wash our feet. So this is a small canal for the washing feet. And here, look at the pillar, have a design carvings model, but here not. It's incompleted. The two small sanctum sanctoriums, Ganesh and Kartikeya. Inside, Lord Shiva. There's a right-hand side Parvati temple, the Utsavamantapa. There's one Nandi is there, beautiful Nandi, but it's a destroyed one. The face is destroyed. ಸೊ ಯು ಕೆನ್ ಸಿ ಹಿಯರ್ ದ ವಾಟರ್ ಸ್ಟಾಗ್ನೆಟ್ ಹಿಯರ್ ಬಟ್ ಇನ್ ದ ಮಾನ್ಸೂನ್ ಟೈಮ್ ಒನ್ ದ ಹೆವಿ ರೈನ್ ಫಾಲ್ ದ ವಾಟರ್ ಲೆವೆಲ್ ದಟ್ ಮಚ್ ಲುಕ್ ಅಟ್ ದ ಬ್ಲ್ಯಾಕ್ ಮಾರ್ಕ್ ಇಸ್ ದ ರೈಟ್ ಬಟ್ ಸಮ್ಮರ್ ಟೈಮ್ ಇಸ್ ಗೆಟ್ ಡ್ರೈ ಸೊ ಬಿಲೋ ದ ಗ್ರೌಂಡ್ ಈಸ್ ವಾಟರ್ ಸ್ಟೋರೇಜ್ ಹಿಯರ್ ಅಂಡ್ ದೇಸ್ ನಂದಿ ಆಸೋ ಲಿಟ್ಲ್ ಬಟ್ ವಾಟರ್ ಇಸ್ ದಾಂಗಣವಂತೂ ವಿಶಾಲವಾಗಿದೆ ಈ ರೀತಿ ಸಖತ್ ಕಂಬಗಳಿದೆ ಫ್ರೆಂಡ್ಸ್ ಇದ್ರೊಳಗಡೆ ವಾವ್ ಈಗಲೂ ಸಹ ಇಲ್ಲಿ ನೀರು ನಿಂತಿರೋದನ್ನು ನೋಡ್ಬೋದು ಕಾಲುವೆಗಳಲ್ಲಿ ಐ ಥಿಂಕ್ ಮಳೆಗಾಲದಲ್ಲಿ ಇಲ್ಲಿ ಕೆಳಗೆಲ್ಲ ನೀರು ತುಂಬ್ಕೊಂಬಿಡುತ್ತೆ ಅನಿಸುತ್ತೆ ಸ್ವಲ್ಪ ಡೌನ್ ಮಟ್ಟಕ್ಕೆ ಇರೋದ್ರಿಂದ ನೋಡಿ ಇಲ್ಲಿ ಒಳಭಾಗಕ್ಕೂ ಸಹ ಇದು ಭೂಮಿ ಮಟ್ಟಕ್ಕಿಂತ ಸಾಕಷ್ಟು ಕೆಳಗಿದೆ ಕೆಳಗಿರೋ ದೇವಸ್ಥಾನಕ್ಕೂ ಸಹ ನೀರಿನ ಸೌಲಭ್ಯವನ್ನು ಅಂದಿನ ಕಾಲದಲ್ಲೇ ಮಾಡಲಾಗಿತ್ತು ಈ ಕಡೆ ಒಳಗಡೆ ಒಂದು ಪುಟ್ಟದಾದಂತಹ ಮಂಟಪವನ್ನು ನೋಡ್ಬೋದು ಒಳಗಡೆ ಯಾವುದೇ ರೀತಿಯ ದೇವರಿಲ್ಲ ಈ ರೀತಿ ಚಿತ್ರಣ ಮೂಡಿ ಬರುತ್ತೆ ಇಲ್ಲಿ ಒಂದು ಎತ್ತರವಾದಂತಹ ಕಟ್ಟೆಯ ಮೇಲೆ ಸಾಕಷ್ಟು ಪಿಲ್ಲರ್ಗಳು ಇರತಕ್ಕಂತಹ ಮಂಟಪ ಇದೆ ಸ್ವಲ್ಪ ಒಳಗೆಲ್ಲ ಹೋಗಿ ನೋಡೋಣ ಹಾಂ ಒಳಗಡೆನೂ ತುಂಬ ದೊಡ್ಡದಾದದ್ದು ನೋಡಿ ನನಗೆ ಇಲ್ಲಿವರೆಗೂ ಬರಲಿಕ್ಕೆ ಸಾಧ್ಯ ಆಗ್ತಾ ಇದೆ ಒಳಗಡೆ ಬಂದರೆ ಈ ರೀತಿ ಒಂದು ನಂದಿ ಇದೆ ಈ ಕಡೆ ಯಾವುದೇ ರೀತಿಯ ದೇವರಿಲ್ಲ ಇಲ್ಲೆಲ್ಲ ಸಾಕಷ್ಟು ನೀರು ನಿಂತಿದೆ ನೀರು ನಿಂತಿದೆ ಒಳಗಡೆ ಗರ್ಭಗುಡಿ ನೋಡ್ಬೋದು ತುಂಬ ಒಳಗಡೆ ಇನ್ನು ಮುಂದಕ್ಕೆ ಹೋಗಬೇಕು ಮುಂದಕ್ಕೆ ಹೋದರೆ ಅಲ್ಲಿ ಒಳಗಡೆ ಏನೂ ಇಲ್ಲ ಏನೋ ಒಂದು ಕಲ್ಲು ಥರ ಆಕೃತಿ ಕಾಣ್ತಾ ಇದೆ ಬಟ್ ಅಷ್ಟು ಅಸ್ಪಷ್ಟವಾಗಿದೆ ಕತ್ಲಿದೆಯಲ್ಲ ಹಂಗೆ ಸೊ ಇದೆಲ್ಲ ನೀರು ನಿಂತಿರೋದು ಇದೆಲ್ಲ ನೀರು ನಿಂತಿರೋದು ಹಂಗಾಗಿ ಫುಲ್ಲು ಒಳಗಡೆ ಹೋಗಿ ನೋಡೋಕ್ಕಾಗ್ತಾ ಇಲ್ಲ ಕೂಲಿದೆ ಮಾತ್ರ ಭೂಮಿ ಮಟ್ಟಕ್ಕಿಂತ ಸ್ವಲ್ಪ ಕೆಳಗಡೆ ಇದೆ ಮತ್ತು ಕೆಳಗಡೆ ಎಲ್ಲ ನೀರು ನಿಂತಿರೋದ್ರಿಂದ ತಣ್ಣನೇ ವಾತಾವರಣ ಇದೆ ಈ ಕಂಬಗಳ ಮೇಲೂ ನೋಡ್ಬೋದು ಈ ರೀತಿ ಕೆಲವೊಂದಿಷ್ಟು ಚಿತ್ರಣಗಳನ್ನು ನೋಡ್ಬೋದು ನೋಡಿ ಈ ರೀತಿ ಎಲ್ಲ ಸಾಕಷ್ಟು ನೀರು ನಿಂತಿದೆ ಬಸವಣ್ಣ ನೋಡ್ಬೋದು ಒಳಗಡೆ ತುಂಬನೇ ಅದ್ಭುತವಾದಂತಹ ಬಸವಣ್ಣ ಇದೆ ಇಲ್ಲಿಂದ ಮುಂದೆ ಹೋಗೋಕ್ಕಾಗಲ್ಲ ಹೋಗ್ತೀನಿ ಅಂತಂದರೂ ನಡಿಬೇಕಾಗುತ್ತೆ ಸ್ಲಿಪ್ರಿ ಆಗುತ್ತೆ ಯಾಕಂದರೆ ನೀರು ಪಾಚಿ ಇರೋದ್ರಿಂದ ಬಟ್ ಒಳಗಡೆ ಅಂತೂ ತುಂಬನೇ ಚೆನ್ನಾಗಿದೆ ಸ್ವಲ್ಪ ಒಳಗಡೆ ಹೋಗಿ ತೋರಿಸ್ತೀನಿ ನೋಡಿ ಎಷ್ಟೊಂದು ನೀರಿದೆ ಹಂಪೆಯಲ್ಲಿ ನೀರಿನ ಒಳಗೆ ಹೋಗಿ ನೋಡ್ಬೋದಾದಂತಹ ದೇಗುಲ ಇದು ನೋಡಿ ಒಳಭಾಗಕ್ಕೆ ಬಂದರೆ ಈ ರೀತಿ ಒಂದಿಷ್ಟು ಕಂಬಗಳನ್ನು ನಾವು ನೋಡ್ಬೋದು ಸರಿ ಸ್ವಲ್ಪ ಟಾರ್ಚರ್ ಇಲ್ಲ ಓಕೆ ಹಣ ಆನಾಯ್ಬಿಡಿ ನೋಡಿ ಈ ರೀತಿ ಕಂಬಗಳನ್ನು ಕಾಣ್ಬೋದು ನೋಡಿ ಈ ರೀತಿ ಕಂಬಗಳ ಮೇಲೂ ಅಷ್ಟೇ ಸಾಕಷ್ಟು ರೌಂಡಾಗಿರೋ ಡಿಸೈನ್ ಇದೆ ಒಳಭಾಗದ ಗರ್ಭಗುಡಿಯಲ್ಲಿ ಏನೋ ಒಂದು ಪುಟ್ಟದಾದಂಥ ಶಿವಲಿಂಗ ಇದೆ ಓ ಈ ಕಡೆಯೂ ಅಷ್ಟೇ ಸಾಕಷ್ಟು ಮಂಟಪಗಳಿದೆ ಒಳಭಾಗದಲ್ಲಿ ಚೆನ್ನಾಗಿದೆ ತುಂಬ ರೇರು ಇದು ನಿಮಗೆ ಯೂಟ್ಯೂಬಲ್ಲಿ ಸಿಗೋದು ಯಾಕಂತಂದರೆ ನೀರು ಕಮ್ಮಿ ಇದ್ದಂಥ ಸಂದರ್ಭದಲ್ಲಿ ಅಷ್ಟೇ ಮಾಡಬೇಕು ಸ್ಲಿಪ್ ಇದೆ ಓನ್ ರಿಸ್ಕ್ ಮೇಲೆ ಬರಬೇಕಷ್ಟೇ ಮಳೆಗಾಲದಲ್ಲಂತೂ ಒಳಗಡೆ ಬರೋದಕ್ಕೆ ಸಾಧ್ಯವೇ ಇಲ್ಲ ಇದೆಲ್ಲ ಸೈಡ್ ಭಾಗದಲ್ಲಿ ಈ ರೀತಿ ಇದೆ ದೇವಸ್ಥಾನ ಸ್ವಲ್ಪ ಆಚೆ ಇದೆಯಲ್ಲ ಸ್ವಲ್ಪ ನೋಡ್ಕೊಂಡು ಬರಬೇಕಾಗುತ್ತೆ ನೋಡಿ ಈಗಲೂ ಸಹ ಕಾಲುವೆಲೆಲ್ಲ ನೀರು ನಿಂತಿರೋದಕ್ಕೆ ಇದಿದೆ ಅಲ್ಲೊಂದು ಪುಟ್ಟದಾದಂತಹ ಮಂಟಪವನ್ನು ಕಾಣ್ಬೋದು ಈ ರೀತಿ ಆ ಕಡೆ ಹೋಗಿ ನೋಡೋಣ ಬನ್ನಿ ಇದು ಈ ಕಡೆ ಸೈಡ್ ಭಾಗದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ ಪುರಾತನ ಕಾಲದಲ್ಲಿ ಸಾಕಷ್ಟು ವಿಜೃಂಭಣೆಯಿಂದ ಇಲ್ಲಿ ಪೂಜೆ ನಡೆದಿರ್ಬೋದು ಶಿವಲಿಂಗ ಏನು ಈಗಲೂ ಇರಂಗಿದೆ ಒಳಗಡೆ ಉತ್ಖನನ ಮಾಡಿದ್ಮೇಲೆ ಸಿಕ್ಕಿರುವಂತಹ ದೇಗುಲ ಇಲ್ಲೊಂದು ಪುಟ್ಟದಾದಂತಹ ಗುಡಿ ಕೂಡ ಇದೆ ಹಿಂದೆ ನೋಡಿ ಪಾಚಿ ನಿಂತಿರೋದಕ್ಕೆ ಇದೆಲ್ಲ ಸಾಕ್ಷಿಯಾಗಿದೆ ಈಗೆಲ್ಲ ಸ್ವಲ್ಪ ಬೇಸಿಗೆ ಶುರುವಾಯ್ತಲ್ಲ ಹಂಗಾಗಿ ಸ್ವಲ್ಪ ನಿಮಗೆ ನೀಟಾಗಿ ನೋಡಲಿಕ್ಕೆ ಸಾಧ್ಯ ಇದೆ ಮಳೆಗಾಲದಲ್ಲೆಲ್ಲ ಇದ್ರ ಒಳಗಡೆ ಈ ರೀತಿ ಬರೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ ಯಾಕಂದರೆ ಹೆವಿ ನೀರಿರುತ್ತೆ ಗರ್ಭಗುಡಿಯಿಂದ ಬರತಕ್ಕಂತಹ ಪ್ರಣಾಳಿಕೆ ಇದು ನೋಡಿ ಸಾಕಷ್ಟು ಮೆಟ್ಟಿಲುಗಳಿದೆ ಅದನ್ನು ಇಳಿದು ಕೆಳಭಾಗಕ್ಕೆ ಬಂದರೆ ನಿಮಗೆ ಈ ಶಿವನ ಗುಡಿ ನೋಡೋದಕ್ಕೆ ಸಿಗುತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೆ ತ್ರಿವೇಣಿ ಬ್ಲಾಗ್ಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಟೇಕ್ ಕೇರ್ ಬಾಯ್